ನನ್ನ ಮಗ ಏನೋ ನನಗೆ ತಂದಿದ್ದಾನೆ ಪನ್ನೀರ್ ರೈಸ್ ಅಂತೆ. ನಾನು ಊಟ ಎಲ್ಲ ಮಾಡಿಬಿಟ್ಟಿದ್ದೀನಿ. ನನಗೆ ಬೇಡ, ನೀನೇ ತಿನ್ಕೋ ಅಂದೆ. ಅವನು ನಾನು ತಿನ್ನೋಲ್ಲ, ನಾನು ಬಿರಿಯಾನಿ ತಿಂದಿದ್ದೀನಿ ಅಂದ. ಸೊ ಫ್ರಿಜ್ಜಲ್ಲಿ ಎತ್ತಿಕ್ತೀನಿ. ಎತ್ತಿಕ್ಬೋದಾ, ಫ್ರಿಜ್ಜಲ್ಲಿ ಎತ್ತಿಕ್ಬಾರ್ದಾ ನಂಗೆ ಗೊತ್ತಿಲ್ಲ ಗೈಸ್. ರೈಸ್ನ ಇಡಬಾರ್ದು ಅಂದ್ಕೊತೀನಿ, ಬಟ್ ಅವ್ನು ನಾನು ಬೆಳಿಗ್ಗೆ ತಿಂತೀನಿ, ಫ್ರಿಜ್ಜಲ್ಲಿ ಇಡಿ ಅಂದ. ದೋಸೆಗೆಲ್ಲ ರುಬ್ಬಿ ಎತ್ತಿಕ್ದೆ. ಲೈಟ್ಸ್ ಎಲ್ಲ ಆಫ್ ಮಾಡಿ ಹೋಗಿ ಮಲ್ಕೊಳ್ತೀನಿ. ಪಾತ್ರೆ ಎಲ್ಲ ಉಜ್ಜಿದ್ದಾಯಿತು. Bye bye, will meet tomorrow morning. ಬೆಳಿಗ್ಗೆ 8 ಗಂಟೆ ಆಗಿದೆ. ನೀರು ಒಯ್ಕೊಳ್ಳೋಕೆ ನೀರು ಬಿಡ್ತಾ ಇದ್ದೀನಿ. ಮೊಟ್ಟೆ ಬೇಯಿಸಿಕ್ಕಿಟ್ಟಿದೆ ಫ್ರೆಂಡ್ಸ್. ಇನ್ನು ಬೇಯಬೇಕು, ಬೇಯಲಿ. ರಾತ್ರಿ ತಂದಿರೋ ಪನ್ನೀರ್ ಬಿರಿಯಾನಿನ ಬಿಸಿ ಮಾಡ್ತಾ ಇದ್ದೀನಿ ಗೈಸ್. ಗೈಸ್, ಇಷ್ಟೊಂದು ಬಟ್ಟೆ ಇದೆ, ಇಷ್ಟೊಂದು ಬಟ್ಟೆ ಒಗಿಬೇಕು. ಬೆಳಿಗ್ಗೆ ನೆನೆಸಿರೋದು. ಬಜ್ಜಿ ಮಾಡ್ತಾ ಇದ್ದೀನಿ. ಸಂಡೇ ಸ್ಪೆಷಲ್ ನಮಗೆ, ನನಗೆ. ಇದು ಹಾಲು ಕೆನೆ ಎತ್ಕೊಬೇಕು, ಹಾಲಿನ ಕೆನೆ. ಇದು ಕಾಯಿಸಿದ್ರೆ ಇನ್ನು ಸ್ವಲ್ಪ ಕೆನೆ ಸಿಗುತ್ತೆ, ಬಟ್ ನನಗೆ ಟೈಮ್ ಇಲ್ಲ, ಲೇಟಾಗಿ ಆಗುತ್ತೆ. ಇದರಲ್ಲಿ ಎಷ್ಟಿದೆಯೋ ಅಷ್ಟು ಕೆನೆ ಎತ್ಕೊತೀನಿ. ಕೆನೆ ಎತ್ಕೊಂಡು ಆಮೇಲೆ ಕೆಲಸ ಶುರು ಮಾಡ್ತೀನಿ. ಇದರಲ್ಲೇ ಕೆನೆ ಎತ್ಕೊತೀನಿ, ಎಷ್ಟು ಬರುತ್ತೋ ಅಷ್ಟು ಬರಲಿ.
ನನಗೆ ಇದರಲ್ಲಿ ಎಷ್ಟು ಕಿನ್ನ ಸಿಗುತ್ತೋ ಅಷ್ಟೇ ಸಾಕು ಗೈಸ್. ಹಾಲಿದ್ರು ಇದೆ, ಇದನ್ನು ಕಾಯಿಸ್ಬಿಟ್ಟು ನನ್ನ ಮಗನ ಕುಡಿಯೋಕೆ ಕೊಡ್ತೀನಿ. ಇದರಲ್ಲಿ ಏನು ಮಾಡ್ತೀನಿ ನೋಡಿ. ಯಾವುದೋ ಒಂದು ಪಾತ್ರೆ ಎತ್ಕೊಂಡೆ ಕಾಯೋಕೆ ಬಿಡ್ತಾ ಇದ್ದೀನಿ ಹಾಲನ್ನ. ಅದ್ರ ಕೆಲಸ ಅದಾಗಲಿ, ಇದ್ರ ಕೆಲಸ ಇದು ಮಾಡೋಣ. ಇದು ಇದೆ ಅಲ್ವಾ, ಇದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮಿಕ್ಸ್ ಮಾಡ್ಕೊಬೋದು, ಇಲ್ಲ ಹಂಗೆ ಉಜ್ಕೊಬೋದು. ಹಾಲು ಕಾಯಿಸ್ತಾ ಇದ್ದೀನಿ. ಅರಿಶಿನ ಮಿಕ್ಸ್ ಮಾಡ್ಕೊಬೋದು, ಬಟ್ ನನಗೆ ಅದಿಷ್ಟ ಇಲ್ಲ, ನಾನು ಪ್ಲೇನ್ ಉಜ್ಕೊತೀನಿ ಸತಿ. ನೆಕ್ಸ್ಟ್ ಟೈಮ್ ಅದೆಲ್ಲ ಯೂಸ್ ಮಾಡ್ಕೊತೀನಿ. ಇಲ್ಲಿ ಗಂಟು ಹಾಕ್ಕೊಂಬಿಟ್ಟೆ ಗೈಸ್, ಇಲ್ಲಾಂದರೆ ಇಲ್ಲೆಲ್ಲ ಟಚ್ ಆದರೆ ಸ್ಮೆಲ್ ವಾಸನೆ ಅದು ಬರ್ತಾ ಇರುತ್ತೆ. ಇದನ್ನು ಎತ್ಕೊಂಡು ನೀವೇ ಮಿರರ್, ನನಗೆ ಮಿರರ್ ಮಾಡ್ಕೊಂಬಿಟ್ಟಿದ್ದೀನಿ ಮೊಬೈಲ್ನ. ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ. ಇನ್ನೊಂದು ಇಲ್ಲಿ ಬ್ಲ್ಯಾಕ್ ಇರುತ್ತೆ, ಒಬ್ಬೊಬ್ಬರ ಕತ್ತತ್ರ ಬ್ಲ್ಯಾಕ್ ಇರುತ್ತೆ, ಕಂಕ್ಳಲ್ಲಿ ಬ್ಲ್ಯಾಕ್ ಇರುತ್ತೆ. ಇದನ್ನು ವಾರಕ್ಕೆ 2 ಸತಿ 3 ಸತಿನೋ 3 ಸತಿ ಹಾಕಿ ನೋಡಿ, ಇನ್ನೂ ಬೇಗ ರಿಸಲ್ಟ್ ಸಿಗುತ್ತೆ. ತುಂಬ ಚೆನ್ನಾಗಿ ವೈಟ್ ಆಗ್ತೀರ, ಕೊಳೆ ಎಲ್ಲ ಬಂದ್ಬಿಡುತ್ತೆ. ಈ ಥರ ಎಲ್ಲ ಈ ಚಳಿಗಂತೂ ಸೂಪರಾಗಿ ಕೆಲಸ ಮಾಡುತ್ತೆ ಇದು. Super duper. ಯಾವ ಕ್ರೀಮು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ನೀಟಾಗಿ ಕೊಳೆ ತೆಗಿಬೋದು. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಕಪ್ಪಿರೋದೆಲ್ಲ ಬೆಳ್ಳಗಾಗಬೇಕು, ಒಂದೇ ದಿವ್ಸಕ್ಕೆ ಬರೋದಿಲ್ಲ, ಇದು ನೆನ್ಪಿಟ್ಕೊಳ್ಳಿ. ಆಮೇಲೆ ನನ್ನ ಬೈಬೇಡಿ, ರಫಾಗಿ ಯೂಸ್ ಮಾಡಬೇಡಿ, ಅದು ಸ್ಕಿನ್ನು. ಆಪೋಸಿಟ್ ಡೈರೆಕ್ಷನ್ನು, ಈ ಡೈರೆಕ್ಷನ್ನು ಎರಡು ಮಾಡಿ ನೀಟಾಗಿ ಸ್ಕಿನ್ ಒಳಗಡೆ ಇರೋದೆಲ್ಲ ಎದ್ದು ಬಿಟ್ಟು ಬರಬೇಕು.
ಈ ಒಡೆದಿರೋ ಲಿಪ್ಸ್ ಇರುತ್ತೆ, ನೀವು ವ್ಯಾಸ್ಲಿನ್ ಎಲ್ಲ ಹಚ್ಚುತ್ತೀರ, ಅದೆಲ್ಲ ಹಚ್ಚಕ್ಕೆ ಹೋಗಬೇಡಿ. ಹಾಲು ಹಾಲು ಹಾಲು. ನಿಮ್ಮ ಹತ್ರ ಮಾತಾಡಿಕೊಂಡು ಆ ಕೆಲಸ ಮಾಡಿದೆ. ಅದನ್ನು ಮತ್ತೆ ಕ್ಲೀನ್ ಮಾಡಬೇಕು. ಈ ಕೆಲವು ಈ ಸ್ನಾನ ಮಾಡ್ದಿರೋ ಕತ್ತು ಕೆಳಗಡೆ ಕಪ್ಪಗೆ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಸ್ನಾನ ಮಾಡೋದು, ಒಂದು ವಾರಕ್ಕೊಂದು ಒಂದು ಸತಿ ಸ್ನಾನ ಮಾಡೋದು, ಅವ್ರಿಗೆ ಆ ಥರ ಕಪ್ಪಗಾಗೋದು. ಅದು ಕೊಳೆ. ನೀಟಾಗಿ ಇದು ಮಾಡಿ. ಇದು ಸಿಗಲಿಲ್ಲ ಅಂದರೆ ತುಪ್ಪ ಇರುತ್ತೆ ನೋಡಿ, ತುಪ್ಪದಲ್ಲಿ ಮಾಡ್ಕೊಂಡು. ಅದೂ ಸಿಗಲಿಲ್ಲ ಅಂದರೆ ಕ್ಯಾಸ್ಟ್ರ್ ಆಯಿಲ್ ಇರುತ್ತೆ, ಕ್ಯಾಸ್ಟ್ರ್ ಆಯಿಲಲ್ಲಿ ಮಾಡ್ಕೊಳ್ಳಿ, ಬೆಳ್ಳಗಾಗ್ತೀರ. ಇದಕ್ಕಿನ್ನೂ ಇನ್ನೇನು ಬೇಕು? ರಿಸಲ್ಟು ಸ್ವಲ್ಪ ಸಿಗುತ್ತೆ. ಫಸ್ಟ್ ಟೈಮ್ ಮಾಡಿದ್ರೆ ಸ್ವಲ್ಪ ಸಿಗುತ್ತೆ, ಸೆಕೆಂಡ್ ಟೈಮ್ ಮಾಡಿದ್ರೆ ಇನ್ನೂ better, best, better and better better ಆಗುತ್ತೆ. ದಿವಸಕ್ಕೆ 2-3 ಸತಿ ಹಾಕ್ತೀವಿ ಅಂದರೆ ನಿಮ್ಮ ಸ್ಕಿನ್ ಗೋವಿಂದ ಆಗಿಬಿಡುತ್ತೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ದಿವ್ಸಕ್ಕೆ 2-3 ಸತಿ ನಾವು ಚೆನ್ನಾಗಿ ಆಗ್ಬಿಡ್ಬೇಕು, ನಾವು ಬೆಳ್ಳಗಾಗ್ಬಿಡ್ಬೇಕು, ನಾವು ತೆಳ್ಳಗಾಗ್ಬಿಡ್ಬೇಕು ಒಂದೇ ಸತಿ ಅಂತ ಮಾಡೋಕ್ಕೆ ಹೋದರೆ ಪರ್ಮನೆಂಟ್ ಕಪ್ಪಾಗ್ಬಿಡ್ತೀರ ಆಮೇಲೆ. ಅದು ಸ್ಕಿನ್ನು ಹೆಂಗಂದ್ರೆ ಹಂಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ ಅಲ್ವಾ? ಗೊತ್ತಿರೋರು ಕಮೆಂಟ್ ಮಾಡಿ. ನನಗೆ ಏನು ಅಂತಾರೆ ಇದು, ಕೆನೆ ಕೆನೆ ಎಲ್ಲ ಖಾಲಿ ಆಗೋಗಿದೆ, ಸಿಗ್ತಾನೆ ಇಲ್ಲ. ಇಂಥ ಕಡೆ ಇಂಥ ಸೈಡಲ್ಲೂ ಬ್ಲ್ಯಾಕ್ ಇರುತ್ತೆ, ಎಲ್ಲ ನೀಟಾಗಿ ತೆಗಿಬೋದು. This is my beauty tip today. ಏನು ವಿಂಟರ್ ಇದು, ವಿಂಟರು ಸಮ್ಮರು, ವಿಂಟರ್ ಅಲ್ಲ ಸಮ್ಮರು ಅಲ್ಲ, ಕೋಲ್ಡ್ ಮಂಜು ಸೀಸನ್ ಏನಂತಾರೆ ಆ ಸೀಸನ್ ಇದು ಬೆಸ್ಟ್. ಇನ್ನು ರಾತ್ರಿ ಎಲ್ಲ ಗಬ್ಬೊಡಿತಾ ಇರುತ್ತೆ. ಇಲ್ಲೆಲ್ಲ ಹಾಕೊಂಡು ಇಲ್ಲೆಲ್ಲ ಹಾಕೊಂಡಿಲ್ಲ ಅಂದರೆ ಇದೊಂದು ಕಲರು ಇದೊಂದು ಕಲರ್ ಆಗಿಬಿಡುತ್ತೆ. ನೀಟಾಗಿ ತೊಳೆದ್ರೂ ವಾಸನೆ ಇರಲಿ, ಏನು ಮಾಡೋಕ್ಕಾಗಲ್ಲ.
ಎಲ್ಲರೂ ಉಗುರು ಬೆಚ್ಚ ನೀರಲ್ಲಿ ತೊಳಿಬೇಕು, ಆ ನೀರಲ್ಲಿ ಈ ನೀರಲ್ಲಿ ತೊಳಿಬೇಕು ಅಂತಾರೆ. ನಾನೇನಿಲ್ಲ, ಸಿಕ್ಕಿದ ನೀರಲ್ಲಿ ತೊಳಿತಾ ಇರ್ತೀನಿ. ನೋಡಿ, ಟ್ಯಾಪ್ ವಾಟ್ರಲ್ಲೇ ತೊಳ್ಕೊಂಬಿಡ್ತೀನಿ. ಅದಕ್ಕೆಲ್ಲ ನನ್ನ ಹತ್ರ ಟೈಮ್ ಇಲ್ಲ. ಯಾವ ನೀರು ಸಿಗುತ್ತೋ ಆ ನೀರು. ನೋಡಿ ಗೈಸ್, ರೆಡಿ ಆಗಿ ಬಂದೆ. ಇನ್ನೂ ಒಂದೆರಡು ಸತಿ ಹಾಕಬೇಕು. ಕೈಗೆ ಹಾಕೋಣ ಅಂದರೆ ಇರು ತೋರಿಸ್ತೀನಿ. ಕೈ ನೋಡಿ ಗೀಚ್ಕೊಂಡು ಕೈಯಲ್ಲಿ ನವೆ ಐತಿ ಹಿಂಗಂದೆ. ಇದು ಈ ಸೀಸನ್ ಅಲ್ವಾ, ಇಲ್ಲಿ ಗೀಚಿದ್ರು ಅದೇ ಆಗ್ಬಿಡುತ್ತೆ. ಅದಿದ್ದಿದ್ರೆ ಕೆನೆ ಸ್ವಲ್ಪ ಉಜ್ಜಿದ್ರೆ ನೀಟಾಗಿ ಹೋಗ್ತಾಯಿತ್ತು. ನವೆ ಆಗುತ್ತೆ, ಬೆಚ್ಚಗಿರುತ್ತೆ. ಸ್ವಲ್ಪ ಜಾಸ್ತಿ ಪರ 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 ಅಂದೆ, ಹಿಂಗಂದರೆ ಬೆಚ್ಚಗಿರುತ್ತೆ ಅಲ್ವಾ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಯಾವುದೋ ಮೈಂಡಲ್ಲಿ ಹಿಂಗೆ ಹಿಂಗೆ ಅಂದೆ, ಹಂಗಾಯ್ತು. ಕೆಲವೊಬ್ಬರು ತಲೆ ಬಾಚುತ್ತಾರೆ, ಒಂದು ಸತಿ ಬಾಚುತ್ತಾರೆ, ಮಲ್ಕೊಂಡು ಎದ್ರೂ ಅವ್ರ ಕೂದಲು ಹಂಗೇ ಇರುತ್ತೆ. ಎಷ್ಟು ನಾವು ಸುಮ್ಮನೆ ಹಿಂಗಂದರೆ ಹಿಂಗೋಗಿ ಹಿಂಗೆ ಬಂದರೆ ಸಾಕು, ಕೂದಲೆಲ್ಲ ಬಂದ್ಬಿಟ್ಟಿರುತ್ತೆ ಆಚೆಗೆ. ಅವ್ರಿಗೆ ನಾನು ನೋಡಿರ್ತೀನಿ, ಅವ್ರು ಮಲ್ಕೊಂಡು ಎದ್ದಿದ್ರೂ ತಲೆ ಆಗ ತಾನೇ ತಲೆ ಬಾಚದಂಗಿರುತ್ತೆ. ಅದು ಹೆಂಗೆ ಫ್ರೆಂಡ್ಸ್, ನನಗೆ ಅರ್ಥನೇ ಆಗ್ತಾಯಿಲ್ಲ. ನೀಟಾಗಿ ಇಟ್ಕೊಂಡಿರ್ತಾರೆ ತಲೆ, ಮಲ್ಕೊಂಡಿದ್ರು ಕೂತ್ಕೊಂಡ್ರು ಹಂಗೆ ಇರುತ್ತೆ. ನಾವು ಹಿಂಗೋಗಿ ಹಿಂಗೆ ಗಾಳಿ ಹಿಂಗೆ ಹೋಗಿ ಹಿಂಗೆ ಬಂದರೆ ಸಾಕು, ತಲೆಯಲ್ಲಿ ಇರೋ ಕೂದಲೆಲ್ಲ ಹಾರಾಡ್ತಾ ಇರುತ್ತೆ. ಈಗಿನ ಕಾಲದವ್ರು ಸ್ಪ್ರೇ ಹಾಕ್ಬೋದು, ಬಟ್ ಆಗಿನ ಕಾಲದವರು ಹಂಗೆ ಇಟ್ಕೊತಾ ಇದ್ರು ನೀಟಾಗಿ. ಈಗಿನ ಕಾಲದಲ್ಲಿ ಸ್ಪ್ರೇ ಏನಾದರೂ ಇದೆಯಾ ನಂಗೆ ಗೊತ್ತಿಲ್ಲ, ಇದ್ದರೆ ತಿಳಿಸಿ ತಗೊಳ್ಳೋಣ. ಒಂದು ಸತಿ ಬಾಚಿದ್ರೆ ಮತ್ತೆ ಇನ್ನೊಂದು ಸತಿ ಬಾಚೋ ಕೆಲಸನೇ ಇರಬಾರ್ದು, ಹಂಗಿರಬೇಕು. ಮತ್ತೆ ಮತ್ತೆ ಯಾರು ಬಾಚ್ತಾರೆ, ಸುಮ್ಮನೆ ಟೈಮ್ ವೇಸ್ಟ್ ಅಲ್ವಾ. ಕುಡಿಯೋಕೆ ಹಾಲು ತಂದೆ, ಅದು ತಣ್ಣಗಾಗೋಯ್ತು. ನನ್ನ ಮಗ ಅಂತೂ ಇನ್ನು ಮಲಗಿರೋರು ಎದ್ದೇ ಇಲ್ಲ. ಆಹಾ, ಇಲ್ಲಿ ನೋಡು, ಮುಟ್ಟಿದ್ರೆ ಬೆಚ್ಚಗಿದೆ ಗೈಸ್. ಈ ಚಳಿಗೆ, ಈ ಮಂಜು ಸೀಸನ್ಗೆ ಓಹೋಹೋ, ಬೆಂಕಿ ಮುಂದೆ ಕೂತ್ಕೊಂಡ್ರೆ ಎಷ್ಟು ಬೆಚ್ಚಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಓಹೋಹೋಹೋಹೋಹೋ, ಸಖತ್ತಾಗೈತೆ. ಐರನ್ ಬಾಕ್ಸ್ ಎತ್ಕೊಂಡು ಐರನ್ ಮಾಡ್ಕೊಬೇಕು ಮೈ ಮೇಲೆ. ಈ ಚಳಿಗಾಲದಲ್ಲಿ ಐರನ್ ಬಾಕ್ಸ್ ಬೆಚ್ಚಗೆ ಮಾಡಿಬಿಟ್ಟು, ಲೈಟ್ ಬೆಚ್ಚಗೆ ಮಾಡಿಬಿಟ್ಟು ಮೈ ಮೇಲೆ ಹಿಂಗೆ ಐರನ್ ಮಾಡ್ಕೊಬೇಕು.
ಮೈಯೆಲ್ಲ ಬೆಚ್ಚಗಿರುತ್ತೆ. ಕೂದಲು ಕೂಡ, ಮೈಯಲ್ಲಿರೋ ಕೂದಲು ಸುಟ್ಟೋಗುತ್ತೆ ಅಲ್ವಾ? ಯಾರಾದರೂ ಮಾಡೋಕ್ಕೆ ಹೋಗ್ಬಿಟ್ಟಿರ ಸ್ಕಿನ್ ಹೋಗ್ಬಿಡುತ್ತೆ. ಲೈಟ್ ಬೆಚ್ಚ, ಉಗುರು ಬೆಚ್ಚಗೆ ಮಾಡಿಕೊಂಡು ಬೇಕಾದರೆ ಮಾಡ್ಕೊಬೋದು ಅನಿಸುತ್ತೆ, ಮಾಡ್ಕೊಬೋದು. ಇವಾಗ ಬಿಸಿ ನೀರನ್ನ ಒಂದು ಚೊಂಬಲ್ಲಿ ಹಾಕಿಬಿಟ್ಟು ಅದನ್ನು ಎತ್ಕೊಂಡು ಈ ಥರ ಮೈ ಮೇಲೆ ಹಿಂಗೆ ಅಂದ್ಕೊಂಡ್ರೆ, ನಮಗೆಲ್ಲ ಬೆಂಕಿ ಸಿಗೋದಿಲ್ವಲ್ಲ, ಈ ಥರ ಮಾಡಿಕೊಂಡ್ರೆ ಐರನ್ ಮಾಡ್ದಂಗೆ ಬಾಡಿ ಎಲ್ಲ ಹೀಟಾಗಿರುತ್ತೆ. ಮಂಜು ಕೈ ಕಾಲೆಲ್ಲ ಹಿಡ್ಕೊತಾ ಇದೆ, ಈ ಥರ ಸ್ವೀಸ್ ಆಗುತ್ತೆ. ಆ ಟೆಕ್ನಿಕ್ ಯೂಸ್ ಮಾಡ್ಬೋದು.